ಯಾಕಂದರೆ ಸಿದ್ದರಾಮಯ್ಯ ಸಿದ್ದರಾಮಯ್ಯನೂ ಹೇಳೋದೊಂದು ಮಾಡೋದೊಂದು. ಇಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ನೀನು ಸ್ವಲ್ಪ ಹೊತ್ತು ಕೊಟ್ರೆ ನೀನು ಸರಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆತನಿಗೆ ಪ್ರತ್ಯೇಕವಾಗಿ ಮಾಡ್ಬೇಕನ್ನೋ ಮನಸ್ಸು ಮೊದಲಿಲ್ಲ ಆತನಿಗೆ. ಯಾಕಂದ್ರೆ ಆತನಿಗಿದ್ರೆ ಯಾವಾಗ ಮಾಡಾಕ್ ಬಿಡ್ತಾ ಇದ್ನ, ಏ ಪಾಪ ಕೊಡ್ಬೇಕು ತಗೊಳಪ್ಪ, ಮಾದಿಗ ಸಮುದಾಯದವ್ರು ಕೊಡ್ಬೇಕು ಅವ್ರಿಗೆ, ಅವ್ರು ಕೇಳ್ತಾರೆ, ಅವ್ರು ಕೇಳ್ತವ್ರೆ, ನಾನಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ನಾನು ಸಿ ಎಮ್ ಆಗಿರೋದು ಅಂತ ಅಯ್ಯಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಂವಿಧಾನ ಯಾರಪ್ಪನ ಸೊತ್ತಲ್ಲ, ಇದು ಸಾರ್ವಜನಿಕರ ಸೊತ್ತು ಇದು. ಅದಕ್ಕೆ ಸಮಾನವಾಗಿ ಎಲ್ಲ ಹಕ್ಕು ಕೊಡಬೇಕು ಸಿದ್ದರಾಮಯ್ಯನವರು. ಈಗ ಮೊನ್ನೆ ಹೇಳಿದ್ರು ಹತ್ತೊಂಬತ್ತನೇ ತಾರೀಕು, ನೋಡಪ್ಪ ಇಪ್ಪತ್ತೆರಡನೇ ತಾರೀಕೆಲ್ಲ ಮುಗ್ಸಾಕ್ಬಿಡ್ತೀನಿ ರೀ, ಇನ್ನೊಂದು ಎರಡು ದಿನದಲ್ಲಿ ನಿಮಗೆ ಅಧಿಕಾರ ಎಲ್ಲ ಕೊಟ್ಬಿಡ್ತೀವಿ, ಎಲ್ಲ ಹಕ್ಕುಗಳು ಕೊಟ್ಬಿಡ್ತೀನಿ ಅಂತ. ಇದುವರೆಗೂ ಕೊಡಲಿಲ್ಲ. ತಿರ್ಗಾ ಆಮೇಲೆ ಇಪ್ಪತ್ತೊಂದನೇ ತಾರೀಕು ಅದೇ ಮಾತು ಹೇಳಿದ್ರು ಅವರು, ಈಗ ಕೊಡ್ತೀನಿ ಈಗ ಕೊಡ್ತೀನಿ ಅಂತೇಳಿ. ಅದೇನೇ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗುಲಾಮ ಗುಲಾಮ ಅಂತೇಳಿ ಒಂದು ನೂರು ಸರಿ ಹೇಳಿದ ಮೇಲೆ ಗುಲಾಮ್ಗಿರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಒಂದು ಸರಿ ಕೊಡ್ತಾನೆ ಗೊತ್ತಿಲ್ಲ, ಇರಲಿ. ಯಾಕಂದರೆ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾನೆ, ಒಂದ್ಸರಿ ಕೊಡ್ತೀನಿ ಕೊಡ್ತೀನಿ ಅದೇ ರೀತಿ ಮಾತಾಡಿ, ನೆಗೆಟಿವ್ ಹೋಗಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಮಾಡಿಬಿಡ್ರಿ. ಯಾಕಂದ್ರೆ ಇವತ್ತು ಹೇಳ್ತಾ ಇದ್ರಿ, ಇವತ್ತು ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಮಲೆ ಸಮುದಾಯದ ಸಚಿವರ ಬಗ್ಗೆ ಹೇಳ್ತಾ ಇದ್ರು. ಈಗೆಲ್ಲ ಪಾಪ ಅಣ್ಣ ತಮ್ಮಂದ್ರದಾಗಿ ಕೊಡಿ ಸರ್, ಅವ್ರದ್ದೇನು ನಾವು ತಪ್ಪೇನಿಲ್ಲ, ನಾ ನಾವು ನಾವು ಅಣ್ಣ ತಮ್ಮಂದು ನಾವೇನೇನೋ ಮಾಡ್ಕೊತೀವಿ. ಅವ್ರು ಹೇಳ್ತಾವ್ರೆ ಈಗ ಬೇರೆಯವ್ರಿಗೆ ಏನಿದ್ರೆ ಕೊರ್ಮ ಕೊರ್ಚ ಲಂಬಾಣಿ ಅವ್ರಿಗೆಲ್ಲ ಅವ್ರಿಗೇನೇನು ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವ್ರಿಗೂ ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ವಿ, ಈಗ ನಮಗೂ ಐದುವರೆ ಪರ್ಸೆಂಟ್ ಕೊಡ್ತಾರೆ, ಮಾದಿರಿಗೂ ಆರು ಪರ್ಸೆಂಟ್ ಕೊಡ್ತಾ ಇದ್ವಿ. ಅದನ್ನ ತಪ್ಪೇನಿಲ್ಲ, ಜನಸಂಖ್ಯೆ ಅವ್ರು ಜಾಸ್ತಿ ಇದೆ ಕೊಡಿ ಅಂತಂತೇಳಿ ವ್ಯವಸ್ಥಿತವಾಗಿ ಹೇಳ್ತವ್ರೆ. ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿನೂ ಮೀಟಿಂಗಲ್ಲೆಲ್ಲ ಮಾತಾಡೋರೆ ನಮ್ಮ ಛಲವಾದಿ ಸಮುದಾಯದ ಮುಖಂಡರುಗಳೆಲ್ಲ. ಕೆಲವ್ರು ಬಿಟ್ಟರೆ ನಾವು ಅದು ವಿಚಾರ ಗೊತ್ತಿಲ್ದವ್ರು ಮಾತಾಡೋರೆ, ವಿಚಾರ ಗೊತ್ತಿದ್ರು ಅವ್ರಿಗೂ ಕೊಡ್ರಿ ಅಂತೇಳಿ ಅವರು ಕೆಲವು ಮಾಧ್ಯಮದಲ್ಲೆಲ್ಲ ಮಾತಾಡೋದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ, ನಾವು ಮೀಡಿಯಾಗಳೆಲ್ಲ ನೋಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಏನು ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ನಮ್ಮ ಓಟು ನಮ್ಮ ಹಕ್ಕು ನಮ್ಮ ಹಕ್ಕಿಗಾಗಿ ಮತ್ತು ನಮ್ಮ ಮೀಸಲಾತಿಗಾಗಿ ಏನು ಓಡಾಡ್ಕೊಂಬಂದು ನಮ್ಮ ಹಕ್ಕು ನಮ್ಗೆ ಕೊಡಿ ಸಮಯ, ನಾವು ಬೇರೆ ಏನು ಕೇಳ್ತಾ ಇಲ್ಲ, ಎಕ್ಸ್ಟ್ರಾ ಕೊಡಿ ಅಂತ ಕೇಳ್ತಾ ಇಲ್ಲ. ಒಂದು ವೇಳೆ ಏನಾದ್ರೂ ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ, ನಿಮ್ಗೆ ಮಾತ್ರ ಕೊಡ್ತೀವಿ ಅಂದ್ರೆ ನಮ್ಮನ್ನು ನಮ್ಗೆ ಕೊಟ್ಬಿಡ್ರಿ, ನಾವೇನು ನಿಮ್ಮನ್ನು ಬೇರೆ ಕೇಳೋಕ್ಕೂ ಹೋಗಲ್ಲ, ಅದಕ್ಕೂ ನಾವು ಭದ್ರಾಗಿರ್ತೀವಿ. ಏನು ನಾವು ಕೇಳ್ತಾ ಇರೋದನ್ನ ಆರು ಪರ್ಸೆಂಟ್, ಈ ಒಂದು ಆರು ಪರ್ಸೆಂಟ್ಗೋಸ್ಕರ ನಾವು ಇಷ್ಟು ಹೋರಾಟ ಮಾಡ್ಬೇಕು ಸ್ವಾಮಿ ಸಿದ್ದರಾಮಯ್ಯನವರೇ, ದಯವಿಟ್ಟು ವ್ಯವಸ್ಥಿತ ಮಾಡಿ. ಇನ್ನೇನು ನೀವು ಹೇಳಿದ್ದು ಎರಡು ದಿನ ಮುಗ್ದೋಗಿದೆ, ಇನ್ನು ನಾಳೆ ಎಲ್ಲ ನಾಡ್ದು ನಿಮ್ಮ ಸಮಯ ಮುಗ್ದೋಗುತ್ತೆ. ಇನ್ನೇನು ಮೂರನೇ ತಾರೀಕು ಒಳಗಡೆನೇ ಇಲ್ಲ, ಜಗಜೀರಾಮ್ ಜಯಂತಿ ಐದನೇ ತಾರೀಕಿದೆ, ಅಷ್ಟರೊಳಗಡೆ ವ್ಯವಸ್ಥಿತ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಈ ವಿಚಾರದಲ್ಲಿ ನಾನು ಮಾದೇವಪ್ಪನವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಸಲ್ಲಿಸ್ತಾ ಇದ್ದೀವಿ ಅಂದರೆ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಈಗ ಯಾವುದೇ ಕಾರಣಕ್ಕೂ ನಿಮ್ಮ ಹಕ್ಕು ಕೊಡೋವರೆಗೂ ನಾನು ಯಾರಿಗೂ ಕೊಡಲ್ಲ ಅಂತಂತೇಳಿ ಪತ್ರಿಕೆಗಳು ಹೇಳಿಕೆ ಕೊಟ್ಟವ್ರೆ, ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾವುದೇ ರೀತಿ ನೀವೇನ ಆ ಹೇಳಿಕೆ ಕೊಟ್ಟಿಲ್ಲ ನಿಮ್ಮ ಮೇಲೆ ನಾವು ಅನುಮಾನ ಮಾಡಬೇಕಾಯ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಮಾದೇವಪ್ಪನವ್ರನ್ನೇ. ಈಗ ನೀವು ಮಾಡಿರೋದು ಒಳ್ಳೇದಾಗ್ತದೆ. ಇನ್ನೊಂದು ಎರಡು ದಿನದಲ್ಲಿ ನಮ್ಗೆ ಅಧಿಕಾರ ಕೊಟ್ಬಿಟ್ರೆ ನಿಮಗೆ ಜೈಕಾರನ ಹಾಕ್ತೀವಿ, ಇಲ್ಲಾಂದರೆ ಧಿಕ್ಕಾರನ ಕರಿತೀವಿ. ಇದು ನಮ್ಗೆ ಅಧಿಕಾರ ಕೊಟ್ಟರೆ, ಇಲ್ಲಾಂದರೆ ಕುರ್ಚಿ ಖಾಲಿ ಮಾಡಿ. ನಮ್ಮ ಒಂದು ಅಜೆಂಡಾ ಇದೇ ಇರ್ತದೆ. ಈ ಒಂದು ವಿಚಾರದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಈ ವಿಚಾರನ ಸಿದ್ದರಾಮಯ್ಯ ಮುಟ್ಟದ ಗಂಟ ಪ್ರಚಾರ ಮಾಡಿದ್ರೆ ನಮ್ಮ ಮಾದಿಗರ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಿ ನಿಮಗೆ ಜೈಕಾರವನ್ನು ಹಾಕ್ತಾ ನಾವು ಕೈ ಮುಗಿದು ಕೇಳ್ಕೊತ ಇದ್ದು ನಮಗೆ ವಿಚಾರನ ಪ್ರಚಾರ ಮಾಡ್ಬೇಕಂತ ಕೇಳ್ಕೊಳ್ತಾ ನನ್ನ ಜೈ ಭೀಮ್ ಜೈ ಭಾರತ್ ಅಂಬೇಡ್ಕರ್.
ನಿನ್ನೆ ಮೊನ್ನೆದಲ್ಲ, ಕಳೆದ ಮೂವತ್ತು ಮೂವತ್ತು ವರ್ಷಗಳಿಂದ ನಡೀತಕ್ಕಂಥ ಬೃಹತ್ ಮಟ್ಟದ ಐತಿಹಾಸಿಕ ಹೋರಾಟಗಳು. ಅದರ ಅಂಗವಾಗಿ ಇವತ್ತು ನಮ್ಮ ನಾಡಿನ ಹೋರಾಟಗಾರರು, ಹೆಸರಾಂತ ತ್ಯಾಗಮಯಿ ಜೀವಿಯಾಗಿರ್ತಕ್ಕಂಥ ಪ್ರೊಫೆಸರ್ ಪಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಕ್ರಾಂತಿಕಾರಿ ಹೋರಾಟ ಪಾದಯಾತ್ರೆ ಮಾಡಿಕೊಂಡು ಇಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವು ಚಳವಳಿ ಹಮ್ಮಿಕೊಡ್ತಾ ಇದ್ವಿ.
ಇಲ್ಲ, ಹಿಂಗೆ ಮಾಡೋದು
ಇದರ ಉದ್ದೇಶ ಒಳ ಮೀಸಲಾತಿ ಜಾರಿಗೆ ಆಗ್ಬೇಕಂತೇಳಿ. ಈ ಜಾರಿಗೆ ಆಗ್ಬೇಕಂತೇಳಿ ಈಗಾಗಲೇ ಮುಖ್ಯಮಂತ್ರಿಯವರು ಕೂಡ
ಪರವಾಗಿಲ್ಲ.
ಸಮುದಾಯನ ಅರ್ಥ ಮಾಡಿಕೊಂಡು ಮಧ್ಯಂತರ ವರದಿಯನ್ನು ಜಾರಿಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈಗಾಗಲೇ ಘೋಷಣೆ ಮಾಡಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ವಿ. ಮೊದಲನೆಯದಾಗಿ ಒಳ ಮೀಸಲಾತಿ ದಿಂದ ಜಾರಿಗೆ ಆಗಿಲ್ಲ ಅಂದರೆ ಬಹುದೊಡ್ಡ ನಷ್ಟ ಸರ್ಕಾರಕ್ಕೂ ಕೂಡ ಆಗುತ್ತಂತ ಮನಗಂಡಿದೆ. ಈಗಾಗಲೇ ಸಮುದಾಯದ ಮುಖಂಡರು ಕೂಡ ಹೇಳಿಕೆ ಪ್ರತಿಯೊಂದು ಹೆಜ್ಜೆದಲ್ಲಿ ಕೂಡ ಸಚಿವರು ಕೂಡ ಹೇಳಿಕೆ ಕೊಡ್ತಾ ಇದ್ದಾರೆ. ಎಲ್ಲ ನಮ್ಮ ಒಳ ರೈಟ್ ಬ್ರದರ್ಸ್ ಆಗಿರಲಿ ಅಥವಾ ನಮ್ಮ ಸಮುದಾಯ ಆಗಿರಲಿ ಎಲ್ಲರೂ ಕೂಡ ಇದನ್ನು ಸ್ವಾಗತಿಸಿದ್ದಾರೆ. ಇದೊಂದು ಕ್ರಾಂತಿಕಾರಿ ಸರ್ಕಾರ ನಡೆದಿದೆ. ಈಗಾಗಲೇ ಆಂಧ್ರದಲ್ಲೂ ಕೂಡ ಘೋಷಣೆ ಮಾಡಿದೆ, ಈಗ ಅನುಷ್ಠಾನ ಕೂಡ ಮಾಡಿದ್ದಾರೆ. ತೆಲಂಗಾಣದಲ್ಲಿ ಈಗಾಗಲೇ ಸರ್ಕಾರದಲ್ಲಿ ಅನುಷ್ಠಾನ ಮಾಡಿ ಜಾರಿಗೆ ಕೂಡ ತಂದಿದ್ದಾರೆ. ಈಗ ಕರ್ನಾಟಕ ಸರ್ಕಾರದಲ್ಲಿ ಮುಖ್ಯವಾಗಿ ನಮ್ಮ ಸಿದ್ದರಾಮಯ್ಯನವರು ಅವರು ಈಗಾಗಲೇ ಹೇಳಿದ್ದಾರೆ, ಅದನ್ನು ಖಂಡಿತ ತರ್ತಾ ಇದ್ದಾರೆ. ಅದನ್ನು ಆದಷ್ಟು ಬೇಗನೆ ಇದನ್ನು ಶೀಘ್ರವಾಗಿ ಅನುಷ್ಠಾನಗೊಳಿಸಬೇಕು. ಯಾಕಂದರೆ ಈಗಾಗಲೇ ಸಾಕಷ್ಟು ವಿಳಂಬ ಆಗಿದೆ. ಸರ್ಕಾರದಿಂದ ಸಿಗಬೇಕಾಗಿದ್ದಂಥ ಮೂಲಭೂತ ಸೌಲಭ್ಯಗಳು ರಾಜಕೀಯವಾಗಿ ಮತ್ತು ಸರ್ಕಾರದ ಉದ್ಯೋಗಗಳು ಎಲ್ಲ ಬೇರೆ ಬೇರೆಯವರ ಪಾಲಿಗೆ ಆಗಿದೆ ಆಗಿರೋದ್ರಿಂದ ಈ ದೊಡ್ಡ ಮಟ್ಟ ಈ ಕ್ರಾಂತಿಕಾರಿ ಹೆಜ್ಜೆಗಳು ಹಿಡಿಯೋಕ್ಕೆ ಸಾಧ್ಯ ಆಗಿದೆ. ಇನ್ನು ಮುಂದೆ ಆದರೂ ಸರ್ಕಾರ ಎಚ್ಚೆತ್ತುಕೊಂಡು ಇದನ್ನು ಈ ಕೂಡಲೇ ಅನುಷ್ಠಾನ ಮಾಡಿದರೆ ಅನೇಕ ತುಳಿತಕ್ಕೊಳಪಟ್ಟಂಥ ಪೌರ ಕಾರ್ಮಿಕರಾಗಿರ್ಬೋದು ಮತ್ತು I A S, K A S, I A S ಇಲ್ ಬೇಡ, ಕೆ ಎ ಎಸ್ಸಿಂದ ಹಿಡಿದು ನೋ ಎಫ್ ಡಿ ಸಿಂದ ಎಸ್ ಡಿ ಸಿಂದ ಅನೇಕ ಸೌಲಭ್ಯಗಳು ಪಡೆಯಲು ಈ ನಮ್ಮ ಸಮುದಾಯಕ್ಕೆ, ಮಾದಿಗ ಸಮುದಾಯಕ್ಕೆ ನ್ಯಾಯ, ಸಾಮಾಜಿಕ ನ್ಯಾಯ ಕಲ್ಪಿಸ್ಕೊಟ್ಟಂಗೆ ಆಗುತ್ತದೆ. ಇಲ್ಲಾಂದರೆ ಇನ್ನೂ ಇಷ್ಟು ಎಪ್ಪತ್ತೈದು ವರ್ಷ ಆಗಿದ್ರು, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಗಿದ್ರು ಕೂಡ ಇನ್ನೂ ಕೂಡ ಮೂಲಭೂತ ಸೌಲಭ್ಯಗಳು ಕೇಳೋದು ದುರ್ದೈವಾಗಿದೆ. ಎಷ್ಟು ಹೋರಾಟಗಳು ಮಾಡಬೇಕು ಹೇಳಿ ಸರ್ಕಾರಕ್ಕೆ? ಅರಬೆತ್ತುಗಳ ಮೆರವಣಿಗೆ, ಪುಟ್ಗೋಸ್ ಚಳವಳಿ, ಹುಬ್ಳಿ ಸಮಾವೇಶ ಮತ್ತು ಬೆಳಗಾಂ ಅಧಿವೇಶನ ಮುತ್ತಿಗೆ, ವಿಧಾನಸೌಧ ಮುತ್ತಿಗೆ, ವಿಧಾನಸೌಧದ ಆವರಣದಲ್ಲಿ ಕರಪತ್ರಗಳನ್ನು ಎಸೆಯೋದ್ರು, ಒಂದ ಎರಡ ಅನೇಕ ಜೀವಗಳು ಬಲಿಯಾಗಿದೆ. ಇದು ಇನ್ನೆಷ್ಟು ಬಲಿಯಾಗಬೇಕು? ದಯವಿಟ್ಟು ಆದಷ್ಟು ಶೀಘ್ರವಾಗಿ ನಾಗಮೋಹನ್ ದಾಸ್ ಅವರಿಗಿಂದ ಮಧ್ಯಂತರ ವರದಿ ತರಿಸ್ಕೊಂಡು ಕೂಡಲೇ ಸರ್ಕಾರ ಅಧಿಕೃತ ಘೋಷಣೆ ಮಾಡಬೇಕೆಂದ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ವಿನಂತಿ ಮಾಡುತ್ತಾ, ಸಿದ್ದರಾಮಯ್ಯವರು ಏನು ಘೋಷಣೆ ಮಾಡಿದರೆ ಅದನ್ನು ವಿಳಂಬ ಮಾಡದೆ ಅನುಷ್ಠಾನಗೊಳಿಸಬೇಕಂತೇಳಿ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.